ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಸಂಡೇ ಮಾರ್ನಿಂಗ್ ಟೈಮ್ ಬಂದು 10 o'clock ಆಗಿದೆ. ನಾವಿವತ್ತು ನಮ್ಮ ಅಕ್ಕನ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಅಲ್ಲಿ ಸಿಗೋಣ. ಇವತ್ತು ರಂಗೋಲಿ ಚೆನ್ನಾಗಿದೆ. ಕಂಗ್ರ್ಯಾಟ್ಸ್. ಎದುರುಗಡೆ ಮನೆಯವ್ರದ್ದು. ಇವತ್ತು ಯಾರ ಮನೇಲಿ ಕಾಪಿ ಮಾಡಿದ್ರಿ?
ನೋಡಿ, ಪೂಜೆ ಬಿಟ್ಟು ಈಗ ಇದ್ದಿದ್ರೆ ಪೂಜೆಗೆ ಕೈ ಜೋಡಿಸಿ ಇಡ್ಬೋದು. ಮತ್ತೆ ನಿಂಗೊಂಚೂರು ಮಲ್ಲಿಗೆ ಕೊಡ್ಲಾ?
ಬೇಡ, ಸಾಕು. ಇವಾಗ ಇದೇ ಜಾಸ್ತಿ ಕೊಟ್ಟಿದ್ಯಾ ನೀನು.
ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ಪ್ರಾಣಾನಾಯಮ್ಯ ಪ್ರಣವಸ್ಯ ಪರಬ್ರಹ್ಮ ಋಷಿಃ ದೈವಿ ಗಾಯತ್ರಿ ಛಂದಾಃ ಪ್ರಾಣಾರ್ಥೇ ವಿನಿಯೋಗಃ. ಪೂರ್ವೇ ಸಂಕಲ್ಪಿತ ಪ್ರಕಾರೇಣ ಪ್ರಥಮತಃ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಮಾದೋ ಶ್ರೀ ಮಹಾಗಣಪತಿ ಪ್ರಾರ್ಥನಂಚ ಕರಿಷ್ಯೆ. ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿಯವರೆಗೂ ನಾವು ಮಾಡಿದಂಥ ಸಂಕಲ್ಪದ ಪ್ರಯುಕ್ತವಾಗಿ ನೂತನವಾಗಿ ಇದನ್ನು ನಾವು ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಆ ಪೂಜೆಯಲ್ಲಿ ಯಾವುದೇ ತರಹದ ವಿಘ್ನಗಳು ಬರದ ಹಾಗೆ ಕಾಪಾಡು ಭಗವಂತ ಅಂತೇಳಿ ಓಂ ಗಂಗಣಪತಿಗೆ ನಮಃ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋತಿಭಿಃ ಸೀದಸಾದನಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಪ್ರತಿನಿತ್ಯ ಸೂರ್ಯ ಚಂದ್ರ ಅವರವರ ಕೆಲಸವನ್ನ ಮಾಡೋದ್ರಿಂದಲೇ ನಾವು ಇವತ್ತಿಗೂ ಸಹ ನಾವು ಜೀವಂತವಾಗಿರುವುದು. ಅವರು ಅವರ ಕೆಲಸವನ್ನ ಒಂದು ಕ್ಷಣ ನಿಲ್ಲಿಸಿದರೂ ಸಹ ನಮಗೆ ಸಮಸ್ಯೆಗಳು ಎದುರಾಗ್ತವೆ. ಹಾಗಾಗಿ ಇನ್ನೊಂದು ಕೇತು ಅಂದ್ರೆ ಕಲಹಪ್ರಿಯ ಅಂತ ಹೇಳ್ತೀವಿ. ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಬರುವಂಥದ್ದು, ಆ ತರಹದ ಕಲಹಗಳು ನಮ್ಮ ಮನೆಯಲ್ಲಿ ಬರದೇ ಇರೋ ಹಾಗೆ ಕಾಪಾಡು ಭಗವಂತ ಅಂತೇಳಿ ಓಂ ಕೇತವೇ ನಮಃ ಅಂತೇಳಿ ಪ್ರಾರ್ಥನೆ. ಓಂ ಕೇತಂ ಕೃಣ್ವನ್ನ ಕೇತವೇ ಪೇಷಾಮರ್ಯಾ ಪೇಷತೆ ತಮುಷದ್ಭಿರಜಾಯತಾಂ ಬ್ರಹ್ಮ ದೇವಾನಾಂ ಪದವೀಃ ಕವೀನಾಂ ಋಷಿರ್ವಿಪ್ರಾಣಾಂ ಮಹಿಷೋ ರುದ್ರಾಣಾಗಸ್ವತ ಸರ್ವನಾನಾಗುಂ ಸಾಮಃ ಪವಿತ್ರಮತ್ತೆ ದರೇಭನ್ನ ಸಚಿತ್ರಚಿತ್ರಂ ಚತಯन्तಮಸ್ಮೈ ಕ್ಷತ್ರಂ ಕ್ಷತ್ರನಂ ವಯೋಧಾಂ ಅತಿದೈವತಾಃ ಸತ್ಯದೈವತಾ ಸಹಿತಾಯ ಭಗವತೆ ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಭೂರ್ಭುವಃ ಸುವಃ ಕೇತುಗ್ರಹಾಯ ನಮಃ. ಇದಮಾಸನಂ ಇದಮರ್ಚನಂ. ಹೇಳಿ ನಮಃ. ಸೂರ್ಯಾಯ ಚಂದ್ರಾಯ ಮಂಗಳಾಯ ನವಗ್ರಹ ದೇವತಾಭ್ಯೋ ನಮಃ. ಧ್ಯಾನಾವಾಹನ ಷೋಡಶೋಪಚಾರ ಪೂಜಾನಿಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ಮೊದಲನೇದಾಗಿ ಸತ್ಯನಾರಾಯಣ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಓಂ ಸತ್ಯದೇವಾಯ ನಮಃ ಅಥವಾ ಓಂ ನಮೋ ನಾರಾಯಣಾಯ ನಮಃ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವನ್ನಾರಾಯಣಂ ದೇವಮಕ್ಷರಂ ಪರಮಂ ಪದಂ ವಿಶ್ವತಃ ಪರಮಾನ್ ನಿತ್ಯಂ ವಿಶ್ವಕರಣಾರ್ಥ ಹರಿದ್ರಾ ಕುಂಕುಮಚೂರ್ಣಂ ಧಾರಯಾಮಿ. ಗಂಧದ್ವಾರಾಂದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗುಂ ಸರ್ವಭೂತಾನಾಂ ತ್ವಾಮಿಹೋಪಕ್ವಯೇ ಶ್ರಿಯಂ. ಗಂಧಾನ್ ಧಾರಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕುಂಕುಮಚೂರ್ಣಂ ಧಾರಯಾಮಿ. ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಅಘನಾಶನ ದಿವ್ಯಾಃ ಧೂಪಮಾಗ್ರಾಪಯಾಮಿ. ಅಭಿಷೇಕವನ್ನು ರೆಡಿ ಮಾಡ್ಕೊಳ್ಳಿ.
ದಶಾಂಗಂ ಗುಗ್ಗುಲೋಪೇತಂ ಸುಗಂಧಿಂ ಚಾಸ್ತು ಮನೋಹರಂ ಕಪಿಲಾಗ್ರಸಂಯುಕ್ತಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ದಿವ್ಯಧೂಪಮಾಗ್ರಾಪಯಾಮಿ. ಅಲ್ಲಿ ದಿವ್ಯಧೂಪಮಾಗ್ರಾಪಯಾಮಿ. ಉಪದೀಪಾನಂತರೆ ಪ್ರತ್ಯಕ್ಷ ಸ್ಥಾಪಿತ ಸ್ಥಿರದೀಪಂ ಸಂದರ್ಶಯಾಮಿ. ಪಂಚಾಮೃತ ಅಭಿಷೇಕ ಸ್ನಾನಾರ್ಥಕರಳವೇಂಡಂ ಅಂಗೇ ಕುರುದಯಾನಿಧೇ.
ಚಿಕ್ಕದಿಲ್ಲ.
ಶ್ರೀಕೃಷ್ಣಾಯ ನಮಃ. ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಅತಃ ಅಂಗಪೂಜಾಂಚ ಕರಿಷ್ಯೆ. ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿಗೆ ಪ್ರತಿಯೊಂದೊಂದು ಅಂಗಗಳಿಗೆ ಪೂಜೆ ಆಗುತ್ತೆ. ಪ್ರತಿ ಸಲ ಹಾಕುವಾಗ ಸತ್ಯದೇವಾಗಿ ನಮಃ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಓಂ ಸತ್ಯದೇವಾಯ ನಮಃ. ಪಾದೌ ಪೂಜಯಾಮಿ. ಸತ್ಯಾತ್ಮನೆ ನಮಃ. ಗುಲ್ಪೌ ಪೂಜಯಾಮಿ. ಸತ್ಯನಿಧಯೇ ನಮಃ. ಜಾನನಿ ಪೂಜಯಾಮಿ. ಸತ್ಯಸಂಕಲ್ಪಾಯ ನಮಃ. ಜಂಗೆ ಪೂಜಯಾಮಿ. ಸತ್ಯಾಧೀಶಾಯ ನಮಃ. ಗುರುನ್ ಪೂಜಯಾಮಿ. ಸತ್ಯರೂಪಾಯ ನಮಃ. ಗುಹ್ಯಂ ಪೂಜಯಾಮಿ. ಸತ್ಯಸೇವ್ಯಾಯ ನಮಃ. ಜಗನಂ ಪೂಜಯಾಮಿ. ಸತ್ಯವಟವೇ ನಮಃ. ಕಟಿಂ ಪೂಜಯಾಮಿ. ಸತ್ಯೋದರಾಯ ನಮಃ. ಉದರಂ ಪೂಜಯಾಮಿ. ಸತ್ಯಧರ್ಮಾಯ ನಮಃ. ಹೃದಯಂ ಪೂಜಯಾಮಿ. ಸತ್ಯಕಾಮಾಯ ನಮಃ. ಪಾರ್ಶ್ವೌ ಪೂಜಯಾಮಿ. ಸತ್ಯೇಷ್ಟಾಯ ನಮಃ. ಪೃಷ್ಠದೇಹಂ ಪೂಜಯಾಮಿ. ಸತ್ಯಪರಾಯಣಾಯ ನಮಃ. ಸ್ಕಂದೌ ಪೂಜಯಾಮಿ. ಸತ್ಯಶೌರ್ಯಾಯ ನಮಃ. ಬಾಹುಂ ಪೂಜಯಾಮಿ. ಸತ್ಯಪಕ್ಷಾಯ ನಮಃ. ಹಸ್ತೌ ಪೂಜಯಾಮಿ. ಸತ್ಯಧರ್ಮಾಯ ನಮಃ. ಗಿರಿಕನ್ನಿಕಾ ಪುಷ್ಪಂ ಸಮರ್ಪಯಾಮಿ. ಸತ್ಯಕಾಮಾಯ ನಮಃ. ಅತಸೇ ಪುಷ್ಪಂ ಸಮರ್ಪಯಾಮಿ. ಸತ್ಯೇಷ್ಟಾಯ ನಮಃ. ಪಾರಿಜಾತಪತ್ರಂ ಸಮರ್ಪಯಾಮಿ. ಸತ್ಯಪರಾಯಣಾಯ ನಮಃ. ಪನ್ನಗಾ ಪುಷ್ಪಂ ಸಮರ್ಪಯಾಮಿ. ಸತ್ಯಶೌರ್ಯಾಯ ನಮಃ. ಕುಂದಪುಷ್ಪಂ ಪತ್ರಂ ಸಮರ್ಪಯಾಮಿ. ಸತ್ಯಸಂತುಷ್ಟಾಯ ನಮಃ. ದಾಡಿಮೀ ಪತ್ರಂ ಸಮರ್ಪಯಾಮಿ. ಸತ್ಯವೇದಾಯ ನಮಃ. ಬದರೀ ಪತ್ರಂ ಸಮರ್ಪಯಾಮಿ. ಸತ್ಯಾಚ್ಯುತಾಯ ನಮಃ. ದೇವದಾರಪತ್ರಂ ಸಮರ್ಪಯಾಮಿ. ಸತ್ಯವರ್ಮಣೇ ನಮಃ. ಶಮೀಪತ್ರಂ ಸಮರ್ಪಯಾಮಿ. ಸತ್ಯಪೂರ್ಣಾಯ ನಮಃ. ಚೂತಪತ್ರಂ ಸಮರ್ಪಯಾಮಿ. ಸತ್ಯೇಶ್ವರಾಯ ನಮಃ. ಅಮಲಕಪತ್ರಂ ಸಮರ್ಪಯಾಮಿ. ಸತ್ಯಾನಂದಾಯ ನಮಃ. ವಟಪತ್ರಂ ಸಮರ್ಪಯಾಮಿ. ಸತ್ಯೋಪಶಯ ನಮಃ. ಕಮಲಪತ್ರಂ ಸಮರ್ಪಯಾಮಿ. ಸತ್ಯಗ್ರಹರೂಪಿಣೇ ನಮಃ. ವೇಡಪತ್ರಂ ಸಮರ್ಪಯಾಮಿ. ಸತ್ಯನಾರಾಯಣ ಸ್ವಾಮಿನೇ ನಮಃ. ಅತಾ ಪತ್ರಪೂಜಾಂ ಸಮರ್ಪಯಾಮಿ. ಅತಾ ಲಕ್ಷ್ಮೀ ಪೂಜಾಂಚ ಕರಿಷ್ಯೆ. ಓಂ ಮಹಾಲಕ್ಷ್ಮಿಯೇ ನಮಃ. ಕಮಲಾಯೇ ನಮಃ. ಪದ್ಮಾಸನಾಯೇ ನಮಃ. ಸೌಮ್ಯಾಯೇ ನಮಃ. ಚಂಡಿಕಾಯೇ ನಮಃ. ಅನಘಾಯೇ ನಮಃ. ರಮಾಯೇ ನಮಃ. ಪೀತಾಂಬರಧಾರಿಣ್ಯೇ ನಮಃ. ದಿವ್ಯಗಂಧಾನುಲೇಪನಾಯೇ ನಮಃ. ಹರಿಪ್ರಿಯಾಯೇ ನಮಃ. ಇಂದಿರಾಯೇ ನಮಃ. ಲೋಕಮಾತ್ರೇ ನಮಃ.
ಮಂಗಲದೇವತಾಯೇ ನಮಃ, ಭಾರ್ಗವ್ಯೇ ನಮಃ, ಕ್ಷೀರಸಾಗರಕನ್ಯಾಯೇ ನಮಃ, ಶುಭದಾಯೇ ನಮಃ, ನಾರಾಯಣ್ಯೇ ನಮಃ, ದೈತ್ಯದರ್ಪಹಾರಿಣ್ಯೇ ನಮಃ, ಸುರಾಸುರಪೂಜಿತಾಯೇ ನಮಃ. ಶ್ರೀಲಕ್ಷ್ಮೀ ಪೂಜಾಂ ಸಮರ್ಪಯಾಮಿ. ಅಥ ಆವರಣ ಪೂಜಾಂಚ ಕರಿಷ್ಯೆ. ಓಂ ಪ್ರಥಮಾವರಣ ಪೂಜಾಂಚ ಕರಿಷ್ಯೆ. ನಾರಾಯಣಾಯ ನಮಃ, ನರಾಯ ನಮಃ, ಅಚ್ಯುತಾಯ ನಮಃ, ಆದಿಮಧ್ಯಶೂನ್ಯಾಯ ನಮಃ, ವಿಷ್ಣವೇ ನಮಃ, ಹರಯೇ ನಮಃ, ಮಹಾಲಕ್ಷ್ಮೀ ನಮಃ, ಮಹಾಸರಸ್ವತ್ಯೈ ನಮಃ, ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಸಪ್ತಮಾವರಣ ಪೂಜಾಂ ಸಮರ್ಪಯಾಮಿ. ಅಥ ಅಷ್ಟಮಾವರಣ ಪೂಜಾಂಚ ಕರಿಷ್ಯೆ. ಓಂ ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ನಾರಸಿಂಹಾಯ ನಮಃ, ವಾಮನಾಯ ನಮಃ, ಪರಶುರಾಮಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಬೌದ್ಧಾಯ ನಮಃ, ಕಲ್ಕಿನೇ ನಮಃ, ಮಹಾಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಅಷ್ಟಮಾವರಣ ಪೂಜಾಂ ಸಮರ್ಪಯಾಮಿ. ಪೂರ್ವೋಚ್ಚರಿತ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯ ಅಸ್ಯಾಂ ಶುಭದಿತೌ ಶ್ರೀ ಭಗವತಾಗ್ನೇಯ ಭಗವತ್ಕೈಂಕರ್ಯ ರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಪೂರ್ವೇ ಸಂಕಲ್ಪಿತ ಪ್ರಕಾರೇಣ ನಾನಾ ಗೋತ್ರೋದ್ಭವಸ್ಯಾನಾ ನಕ್ಷತ್ರೇಭ್ಯಃ ಸಹ ಕುಟುಂಬಾನಾಂ ಅಷ್ಟೋತ್ತರ ಪೂಜಾಂಚ ಕರಿಷ್ಯೆ. ತುಷ್ಟಾಯ ನಮಃ, ಸತ್ಯವರಾಹಾಯ ನಮಃ, ಸತ್ಯಪರಾಯಣಾಯ ನಮಃ, ಸತ್ಯಪೂರ್ಣಾಯ ನಮಃ, ಸತ್ಯೌಷಧಾಯ ನಮಃ, ಸತ್ಯಶಾಶ್ವತಾಯ ನಮಃ, ಸತ್ಯಪ್ರವರ್ಧನಾಯ ನಮಃ, ಸತ್ಯವಿಭವೇ ನಮಃ, ಸತ್ಯಜ್ಯೇಷ್ಠಾಯ ನಮಃ, ಸತ್ಯವಿಕ್ರಮಣೇ ನಮಃ, ಸತ್ಯಧನ್ವಿನೇ ನಮಃ, ಸತ್ಯಮೇಧಾಯ ನಮಃ, ಸತ್ಯಾಧೀಶಾಯ ನಮಃ, ಸತ್ಯಕ್ರತವೇ ನಮಃ, ಸತ್ಯಕಾಲಾಯ ನಮಃ, ಸತ್ಯವತ್ಸಲಾಯ ನಮಃ, ಸತ್ಯವಸವೇ ನಮಃ, ಸತ್ಯಮೋಘಾಯ ನಮಃ, ಸತ್ಯರುದ್ರಾಯ ನಮಃ, ಸತ್ಯಬ್ರಹ್ಮಣೇ ನಮಃ, ಸತ್ಯಾಮೃತಾಯ ನಮಃ, ಸತ್ಯವೇದಾಂಗಾಯ ನಮಃ, ಸತ್ಯಕ್ಷರಾತ್ಮನೇ ನಮಃ, ಸತ್ಯಭೋಕ್ತ್ರಾಯ ನಮಃ, ಸತ್ಯಾರ್ಜಿತಾಯ ನಮಃ, ಸತ್ಯೇಂದ್ರಾಯ ನಮಃ, ಸತ್ಯಸ್ವರ್ಗಾಯ ನಮಃ, ಸತ್ಯ ನಿಯಮಾಯ ನಮಃ, ಸತ್ಯಮೇಧಾಯ ನಮಃ, ಸತ್ಯವೇದ್ಯಾಯ ನಮಃ, ಸತ್ಯಪೀಯೂಷಾಯ ನಮಃ, ಸತ್ಯಮಾಯಾಯ ನಮಃ, ಸತ್ಯಮೋಹಾಯ ನಮಃ, ಸತ್ಯಸುಧಾನಂದಾಯ ನಮಃ, ಸತ್ಯಸಾಗರಾಯ ನಮಃ, ಸತ್ಯತಪಸಾಯ ನಮಃ, ಸತ್ಯಸಿಂಹಾಯ ನಮಃ, ಸತ್ಯಮೃಗಾಯ ನಮಃ, ಸತ್ಯಲೋಕಪಾಲಕಾಯ ನಮಃ, ಸತ್ಯಸ್ಥಿತಾಯ ನಮಃ, ಸತ್ಯೌಷಧಾಯ ನಮಃ, ಸತ್ಯದಿಕ್ಪಾಲಕಾಯ ನಮಃ, ಸತ್ಯಧನುರ್ಧರಾಯ ನಮಃ, ಸತ್ಯಾಂಬುದಾಯ ನಮಃ, ಸತ್ಯವಾಕ್ಯಾಯ ನಮಃ, ಸತ್ಯಗುರುವೇ ನಮಃ, ಸತ್ಯನ್ಯಾಯಾಯ ನಮಃ, ಸತ್ಯಸಾಕ್ಷಿಣೇ ನಮಃ, ಸತ್ಯಸಂವೃತಾಯ ನಮಃ, ಸತ್ಯಸಂಪ್ರದಾಯ ನಮಃ, ಸತ್ಯವರ್ಣಗೆ ನಮಃ, ಸತ್ಯವಾಯವೇ ನಮಃ, ಸತ್ಯಶಿಖರಾಯ ನಮಃ, ಸತ್ಯಾನಂದಾಯ ನಮಃ, ಸತ್ಯಾದಿರಾಜಾಯ ನಮಃ, ಸತ್ಯಶ್ರೀಪಾದಾಯ ನಮಃ, ಸತ್ಯಗುಹ್ಯಾಯ ನಮಃ, ಸತ್ಯೋದರಾಯ ನಮಃ, ಸತ್ಯಹೃದಯಾಯ ನಮಃ, ಸತ್ಯಕಮಲಾಯ ನಮಃ, ಸತ್ಯಳಾಯ ನಮಃ, ಸತ್ಯಹಸ್ತಾಯ ನಮಃ, ಸತ್ಯಬಾಹವೇ ನಮಃ, ಸತ್ಯಮುಖಾಯ ನಮಃ, ಸತ್ಯದಂಷ್ಟಾಯ ನಮಃ, ಸತ್ಯನಾಸಿಕಾಯ ನಮಃ, ಸತ್ಯಶ್ರೋತ್ರಾಯ ನಮಃ, ಸತ್ಯಚಕ್ಷುಷೇ ನಮಃ, ಸತ್ಯಾಃ ಶಿರಸೇ ನಮಃ, ಸತ್ಯಮುಕಟಾಯ ನಮಃ, ಸತ್ಯಪರಾಯಣಾಯ ನಮಃ, ಸತ್ಯಾಯುಧಾಯ ನಮಃ, ಸತ್ಯಶ್ರೀವಲ್ಲಭಾಯ ನಮಃ, ಸತ್ಯಗುಪ್ತಾಯ ನಮಃ, ಸತ್ಯಪುಷ್ಕರಾಯ ನಮಃ. ಆಗ್ರಾಪಯಾಮಿ. ಧೂಪದೀಪಾನಂತರೆ ಪ್ರತ್ಯಕ್ಷ ಸ್ಥಾಪಿತ ಸ್ಥಿರದೀಪಂ ಸಂದರ್ಶಯಾಮಿ. ಯಥಾ ಭಾಗಶಃ ಫಲಸ್ಯ ಫಲಂ ನಿವೇದಯಾಮಿ.
ಅಪ್ಪ, ಅಪ್ಪ.
ಹಿಡಿದೇ ಬೇಕಾ? ಇದು ಕಾಯಿ ಇದಕ್ಕಲ್ವಾ?
ಇಲ್ಲ, ಇಲ್ಲ. ನೈವೇದ್ಯ.
ಇಲ್ಲ, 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 ಐದು.
ಕತ್ತಿ ಉಂಟಪ್ಪ ಇಲ್ಲಿ ಇಲ್ಲಿ ಇಲ್ಲಿ. ಅಪ್ಪ ಕರ್ಕೊಂಡು. ಏನು?
ಇಲ್ಲಿ ಇಟ್ಕೊಳ್ಳಿ. ಅಥವಾ ಇನ್ನೊಂದು ಎರಡು ಬೇಕಲ್ಲ?
ಇಲ್ಲ, ಒಂದು ಸಾಕು.
ಇದು ಹೊಡಿಲಿ.
ಒಂದು ಸಾಕು, ಆಮೇಲೆ ಕತೆ
ಕತೆಗೆ ಐದು ರೆಡಿ.
ಮತ್ತೆ ಐದು, ಅಲ್ಲಿ ಐದು ಕಾಯಿ. ಒಂದೇ ಕಾಯಿ ಹೊಡೆಯೋದು.
ಬಿಡು ಬಿಡು, ಆಮೇಲೆ ಐದು ಕಾಯಿ ಹೊಡೆಯೋದು ಕೊಡ್ತೀನಿ ಬೇಗ.
ಭೂರ್ಭುವಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಭೂರ್ಭುವಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸತ್ಯಂ ತೇನ ಪುರುಷಂ ಜಯಾಮಿ. ಕಾಮಧೇನುಂ ಸ್ಮರಾಮಿ. ವಿಶ್ವಾಮಿತ್ರರ್ಷಿಃ ದೈವಿ ಗಾಯತ್ರಿ ಛಂದಃ. ಪ್ರಾಣಾರ್ಥೇ ವಿನಿಯೋಗಃ. ಪ್ರಾಣಾಯ ಸ್ವಾಹಾ, ಅಪಾನಾಯ ಸ್ವಾಹಾ, ವ್ಯಾನಾಯ ಸ್ವಾಹಾ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಹಸ್ತಪಾದಪ್ರಕ್ಷಾಳनं ಸಮರ್ಪಯಾಮಿ. ಪುನರಾಚಮನೀಯಂ ಸಮರ್ಪಯಾಮಿ. ಅಥ ಕರ್ಪೂರಮಂಗಳ ನೀರಾರ್ಜನ ಜ್ಯೋತಿಃ.
ಜಯ ಮಂಗಳಾರತಿ ತಂದು ಬೆಳಗಿರಿ ಶ್ರೀರಾಮಚಂದ್ರರಿಗೆ. ರಾಮ ಸೀತೆಯರು ರಥವೇರಿ ಬರುತ್ತಿರಲು, ರಾಮ ಸೀತೆಯರು ರಥವೇರಿ
ಜೋರಾಗಿದ್ದಾಳೆ, ಜೋರಾಗಿದ್ದಾಳೆ.
ಚಿನ್ನಿ, ಈ ಕಡೆ ನನಗೆ ತೋರಿಸಿ ಒಂದ್ಸರಿ. ಈ ಕಡೆ ಬನ್ನಿ ಹರ್ಷಗಿರಿ, ಈ ಕಡೆ ಬನ್ನಿ. ನಂಗೆ ತೋರಿಸಿ ಚಿನ್ನಿ ಒಂದ್ಸರಿ. ಚಿನ್ನಿ, ಕುಂಟು ಬೇಕು ತಾನೆ?
ಏಟಾಗಿದೆ ಕಾಲಿಗೆ?
ಅದು ಹಿಂಗ್ ಕುಂಟ್ಬೇಕು ಇವರು ವಾಕಿಂಗ್ ಮಾಡ್ತಾರೆ.
ಅಲ್ಲಿಂದ ಬನ್ನಿ, ತೋರಿಸಿ ತೋರಿಸಿ, ನೀನು ತೋರಿಸಿ, ಅಕ್ಕನ ತೋರಿಸಿ, ಅಕ್ಕನ.
ಏನ್ ಡಿಫ್ರೆನ್ಸ್? ಏನ್ ಡಿಫ್ರೆನ್ಸ್ ಇದೆ?
ಏನು ಡಿಫ್ರೆನ್ಸ್ ಇದೆ ಅಂದರೆ ನೀ ತೋರಿಸ್ತಲ್ಲ, ಸೇಮ್.
ಸೇಮ್ ಏನಾ? ಅದು ಸೇಮ್, ನಾನು ಮಾಡಿದ್ದು.
ಇಲ್ಲ, ಇಬ್ರದ್ದು ಬೇರೆ ಬೇರೆ.
ನೀನ್ ಮಾಡಿದ್ ಬೇರೆ.
ಕ್ಲಾರಿಟಿ ನೋಡಿ, ಕ್ಲಾರಿಟಿ.
ಫೋನ್ ಯಾರು ತಂದು?
ನಮ್ಮ ಹತ್ರ ಒಂದು ಬೇಬಿ ಇದೆ. ನಮ್ಮ ಹತ್ರ ಒಂದು ಬೇಬಿ ಇದೆ.
ಹೌದಾ?
ಹಾಯ್, ಹೆಂಗಿತ್ತು ಊಟ?
ಊಟ ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತ? ಏನೇನಿತ್ತು?
ಊಟಕ್ಕೆ ಏನೇನಿರ್ಬೇಕು ಎಲ್ಲ ಇತ್ತು. ಪಾಯಸ ಇತ್ತು, ಜಾಂಗೀರ್ ಇತ್ತು, ಹಪ್ಪಳ, ಉಪ್ಪಿನಕಾಯಿ, ಪಾಯಸ, ಅನ್ನ, ಸಾಂಬಾರು, ಇಡ್ಲಿ ಸಾಂಬಾರು, ಪಲ್ಯ.
ಪಲ್ಯ.
ಉಪ್ಪು ಲಾಸ್ಟಲ್ಲಿ ಹಾಕ್ತಿದ್ರು, ಹಂಗಾಗಿ
ಫಸ್ಟಲ್ಲಿ ಉಪ್ಪು ಹಾಕ್ಬೇಕು, ಲಾಸ್ಟಲ್ಲ.
ನಾವು ಲಾಸ್ಟಲ್ಲಿ ಹಾಕ್ಸ್ಕೊಂಡ್ರೆ ಹಂಗಾಗಿ ನಮಗೆ ಗೊತ್ತಾಗ್ಲಿಲ್ಲ. ಲಾಸ್ಟಲ್ಲಿ.
ಸಾರಿ, ನಂಜನಗೂಡ್ಗೆ ಯಾಕೆ?
ನಂಜನಗೂಡಲ್ಲಿ ಒಂದು ಫಂಕ್ಷನ್ ಇದೆ, ಅಟೆಂಡ್ ಮಾಡಲಿಕ್ಕೆ.
ಪೂಜೆ ಮಾಡಕ್ಕ? ತಮ್ನೇಲ್ಗೆ ಹಾಕ್ತೀನಿ ಫೋಟೋ ತಕೊಂಡು.
ನನಗೆ ಕೊಡದೆ ಗಾಡಿ ಹಸು ಕೊಡ್ತಿದ್ದೆ.
ಅಲ್ಲಿ ನಮ್ಮನೆ ತಗೊಂಡ್ ನಾಯಿ.
ಬಾಯ್.
ಹತ್ರಕ್ಕೆ ಬರಕ್ ಬಿಡಲ್ಲ ಅದು, ಒಂದು ಹಸು ಬರಕ್ ಬಿಡಲ್ಲ.
ಆ್ಯಕ್ಚುಲಿ ಇವತ್ತಿನ ಪೂಜೆದು ತುಂಬ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ನನಗೆ. ಗೊತ್ತಿಲ್ಲ ನನ್ನ ಫೋನಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ನಾವು ಊಟ ಮಾಡಿಕೊಂಡು ಮಧ್ಯಾಹ್ನ ಒಂದು 3:30 ಹಂಗೆ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಎಲ್ಲರಿಗೂ ಒಂದು ಫಸ್ಟ್ ಕ್ಲಾಸ್ ನಿದ್ದೆ ಆಯಿತು. ನಿದ್ದೆ ಆದ ತಕ್ಷಣ ಸಂಜೆ ಆಗಿತ್ತು. ಒಂದು 7-8 ಓ ಕ್ಲಾಕ್ ಹಂಗೆ ಅಮ್ಮ ಚಿಕ್ಕಮ್ಮ ಇಬ್ಬರು ಅಕ್ಕನ ಮನೆಗೆ ವಾಪಸ್ ಹೋದರು. ಅಕ್ಕನ ಮನೆ ಎಲ್ಲ ಸಾರ್ಟ್ ಮಾಡಿಕೊಡೋಣ ಅಂತ ಹೋಗಿದ್ರು. ಅದೇ ಗ್ಯಾಪಲ್ಲಿ ನಾನು, ಬಸವರಾಜ್ ಮತ್ತು ಅಪ್ಪ ಚಾರ್ಲಿ ಜೊತೆ ಆಟ ಆಡ್ತಾ ಇದ್ದೀವಿ.
ವಾ, ಒಳ್ಳೆ ಕ್ಯಾಚು.
ಬ್ಯಾಟ್.
ಕಚ್ಚಲ್ಲಲ್ವಾ? ಆದರೂ ಆ ಬಾಲ್ ಕಚ್ಚಕ್ಕಾಗಲ್ಲ. ಕೊಡು ಚಾರ್ಲಿ, ಕೊಡು, ಬಾಲ್ ಕೊಡು, ಬಾಲ್ ಕೊಡು, ಬಾಲ್ ಕೊಡು.
ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.